ನಮಸ್ಕಾರ ವೀಕ್ಷಕರೇ, ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಡಿಸ್ಚಾರ್ಜ್ ಕೂಡ ನಿನ್ನೆನೆ ಆಗಿದೆ. ಸೊ ಡಿಸ್ಚಾರ್ಜ್ ಆದ ತಕ್ಷಣವೇ ಒಂದು ಅಪ್ಡೇಟ್ ಅನ್ನ, ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ನಿಮಗೋಸ್ಕರ ಕೊಟ್ಟಿರುವಂತದ್ದು. ಯಾಕಂದ್ರೆ ನೀವು ಪ್ರತಿಯೊಬ್ರು ಕೂಡ ವೇಟ್ ಮಾಡ್ತಾ ಇದ್ರಿ, ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಈಗ ಜಮಾ ಆಗತ್ತೆ, ಇವತ್ತು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ. ಸೊ ಕಾಯ್ತಾ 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 ಒಂದು ತಿಂಗಳು ಪೂರ್ತಿಯಾಗಿ ಹೋಗ್ಬಿತ್ತು. ಈಗ ನೋಡಿ, ನವೆಂಬರ್ ತಿಂಗಳ ಹಣ ಜಮಾ ಆಗ್ಬೇಕಾಗಿತ್ತು, ಡಿಸೆಂಬರ್ ತಿಂಗಳ ಹಣ ಜಮಾ ಆಗ್ಬೇಕಾಗಿತ್ತು, ಎರಡು ತಿಂಗಳ ಹಣ ನಮಗೆ ಬರ್ಬೇಕಾಗಿತ್ತು. ಅಂತದ್ರಲ್ಲಿ ಈಗ ಮತ್ತೆ ಜನವರಿ ತಿಂಗಳದು ಕೂಡ ನಮಗ್ ಹಾಕೊಡ್ಬೇಕಾಗತ್ತೆ. ಸೊ ಈ ಒಂದು ಮೂರು ತಿಂಗಳ ಹಣವನ್ನ ನಮಗ್ ಬರ್ಬೇಕಾಗಿದೆ ಈಗ ಸದ್ಯಕ್ಕೆ. ಅಂತದ್ರಲ್ಲಿ ನಮಗ್ ಹದಿನಾರನೇ ಕಂತಿನ ಹಣ ಈಗ ಬಿಡುಗಡೆ ಮಾಡ್ತಾರೆ, ಆಗ ಬಿಡುಗಡೆ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಕೊನೆಯದಾಗಿ ಇಲ್ಲಿವರೆಗೂ ಕೂಡ ಒಂದು ತಿಂಗಳು ಕೂಡ ನುಂಗೋಯ್ತು. ಅಷ್ಟಾದ್ರೂ ಇನ್ನೂ ಹಣ ಜಮಾ ಆಗ್ತಾ ಇಲ್ಲ ಅಂತ ಕುಂತಿರುವಂತಹ ಮಹಿಳೆಯರಿಗೆ ಲೇಟೆಸ್ಟ್ ಆಗಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಬನ್ನಿ ಹಾಗಾದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಅಪ್ಡೇಟ್ ಕೊಟ್ಟಿದ್ದಾರೆ, ಸೊ ನಿಮಗೋಸ್ಕರ ಏನು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ ಎಲ್ಲನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಅಪ್ಡೇಟು ನಿಮಗೆ ಕ್ಲಿಯರ್ ಆಗಿ ತಿಳಿಯುತ್ತೆ. ಬಹಳ ಮುಖ್ಯವಾಗಿರುವಂತಹ ಮಾಹಿತಿ, ಪ್ರತಿಯೊಬ್ಬರು ಕೂಡ ಮಹಿಳೆಯರು ನೋಡ್ಲೇಬೇಕಾಗಿರುವಂತಹ ಮಾಹಿತಿ. ವೀಕ್ಷಕರೇ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ, ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡ್ಕೊಂಡ್ಬಿಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸೊ ಈಗಾಗಲೇ ಒಂದು ವಾರಕ್ಕಿಂತ ಹೆಚ್ಚಿನ ದಿನನೇ ಆಯ್ತು, ಈಗಾಗಲೇ ಆಸ್ಪತ್ರೆನಲ್ಲಿನೇ ಅಡ್ಮಿಟ್ ಆಗಿದ್ರು. ಯಾಕಂದ್ರೆ ನಿಮಗೆ ಗೊತ್ತಿರುವಂತಹ ವಿಷಯ, ಆಕ್ಸಿಡೆಂಟ್ ಆಗಿ ಬೆನ್ನು ಮೂಳೆ ಮೂಳೆಗಳಲ್ಲಿ ಒಂದ್ ಸ್ವಲ್ಪ ಸೀಳು ಕಂಡು ಬರ್ತಕ್ಕಂಥದ್ದು, ಎರಡು ಸ ಎರಡು ಕಡೆ ಬಂದಿರುವಂತದ್ದು, ಒಂದಲ್ಲ ಎರಡು ಕಡೆ ಬಂದಿರುವಂತದ್ದು ಸೀಳು. ಸೊ ಹೀಗಾಗಿ ಅದನ್ನ ಆ ಏನು ಅದಕ್ಕೆ ಬಹಳಷ್ಟು ಏನ್ ತೊಂದರೆ ಅಷ್ಟೇನಾಗಿಲ್ಲ. ಅದೇ ರೀತಿಯಾಗಿ ಅದಕ್ಕೆ ಆ ರೀತಿ ಟ್ರೀಟ್ಮೆಂಟ್ ಮಾಡ್ಬೇಕು, ಈ ರೀತಿ ಮಾಡ್ಬೇಕಂತ ಏನಿಲ್ಲ. ಟ್ಯಾಬ್ಲೆಟ್ ಮೇಲೆ ಆ ಮತ್ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಡಾಕ್ಟರ್ಸ್ಗಳು ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸೊ ಹೀಗಾಗಿ ಆ ಒಂದು ಟ್ಯಾಬ್ಲೆಟ್ಸ್ ಗಳ ಮೇಲೆ ಅದನ್ನ ಸರಿಪಡಿಸಿದ್ರಂತೆ. ಸೊ ಈಗ ಬೆಡ್ ರೆಸ್ಟ್ ಕೂಡ ಹೇಳಿದ್ರು, ಒಂದ್ ತಿಂಗಳ ನೀವು ಒಂದ್ ಮಂತ್ ಬೆಡ್ ರೆಸ್ಟ್ ಮಾಡ್ಲೇಬೇಕಂತ ಹೇಳಿದ್ರು. ಸೊ ಇದೀಗನೇ ಡಿಸ್ಚಾರ್ಜ್ ಆದ ತಕ್ಷಣ, ಹೊರಗಡೆ ಬಂದ ತಕ್ಷಣ ಒಂದು ಅಪ್ಡೇಟ್ ಅನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತದ್ದು ನಿಮಗೋಸ್ಕರ. ಯಾಕಂದ್ರೆ ಇಷ್ಟೆಲ್ಲಾ ಮಹಿಳೆಯರು ಕಾಯ್ತಾ ಇರ್ತೀರಿ, ಪ್ರತಿಯೊಬ್ಬರು ಕೂಡ ಈ ಒಂದು ಹಣ ಇವತ್ತು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಕಾಯ್ತಾ ಇರುವಂತದ್ರು ಬಹಳಷ್ಟು ಜನ ಇರ್ತಾರೆ. ಸೊ ಹೀಗಾಗಿ ಅಪ್ಡೇಟ್ ಅನ್ನ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಕೊಡ್ಬೇಕು. ಯಾಕಂದ್ರೆ ಈಗ ಸದ್ಯಕ್ಕೆ ನಿಮಗೆ ಹಣ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಕಡೆಯಿಂದಾನೇ ಬರ್ಬೇಕಾಗಿರುವಂತದ್ದು. ಯಾಕಂದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆದಿಂದಾನೇ ಹಣ ಬರ್ತಕ್ಕಂಥದ್ದು. ಸೊ ಈಗ ಸದ್ಯಕ್ಕೆ ಹಣಕಾಸು ಇಲಾಖೆದಿಂದ ಬರೀ ಒಂದ್ ತಿಂಗಳದ ಹಣ ಜಮಾ ಆಗಿದೆ. ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಸುಮಾರು ಮೂರು ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ ಅಂತ ಸ್ವತಃ ಅವರೇ ಹೇಳಿದ್ದಾರೆ. ನವೆಂಬರ್ ತಿಂಗಳ ಹಣ ಬರ್ಬೇಕಾಗಿದೆ, ಡಿಸೆಂಬರ್ ತಿಂಗಳ ಹಣ ಬರ್ಬೇಕಾಗಿದೆ, ಜನವರಿ ತಿಂಗಳದು ಕೂಡ ಈಗ ಮುಕ್ತಾಯವಾಗ್ಲಿಕ್ಕೆ ಬಂತು. ಈ ಒಂದು ಮೂರು ತಿಂಗಳ ಹಣ ಕೂಡ ನಿಮಗೆ ಬರ್ಬೇಕಾಗಿದೆ. ಸೊ ನಾವು ಮಧ್ಯದಲ್ಲಿ ನಿಮ್ಗೆ ಗೊತ್ತಿರುವಂತಹ ವಿಷಯ, ಎರಡೆರಡು ತಿಂಗಳ ಹಣ ನಾವು ಒಟ್ಟೊಟ್ಟಿಗೆ ಹಾಕಿ ಕೊಟ್ಟಿದೀವಿ ಅಲ್ವಾ. ಸೊ ಹೀಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ನಾನು ಈಗಾಗಲೇ ಲಾಸ್ಟ್ ಅಪ್ಡೇಟ್ ಕೂಡ ಕೊಟ್ಟಿದ್ದೆ, ನಾನು ಸಂಕ್ರಾಂತಿ ಹಬ್ಬಕ್ಕೆ ನಾನು ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅಂತದ್ರಲ್ಲಿ ಈ ಪರಿಸ್ಥಿತಿನೂ ಕೂಡ ಆಗಿದೆ. ಸೊ ಹೀಗಾಗಿ ಅದಕ್ಕಿಂತ ಮುಂಚೆ ನಾನು ಒಂದು ಅಪ್ಡೇಟ್ ಕೊಟ್ಟಿದ್ದೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಒಂದೊಂದು ತಿಂಗಳದ್ ಹಾಕ್ದೇನೆ ಇರ್ಬೋದು, ಎರಡೆರಡು ತಿಂಗಳದು ಕೂಡ ಹಾಕ್ದೇನೆ ಇರ್ಬೋದು, ಒಮ್ಮೆಲೆ ನಾವು ಮೂರು ತಿಂಗಳದು ಕೂಡ ಹಾಕೊಡ್ಬೋದು ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಎರಡೆರಡು ತಿಂಗಳದ್ ನಾನು ಹಣ ಹಾಕೋದಿಲ್ಲ, ಒಂದೊಂದ್ಸಾರಿ ಲೇಟ್ ಆಗತ್ತೆ ಅಂತ ಹೇಳ್ಬಿಟ್ಟು ಕೂಡ ಅಪ್ಡೇಟ್ ಕೊಟ್ಟಿದೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಈಗ ಮೂರು ತಿಂಗಳ ಹಣ ಏನ್ ಉಳಿದಿದೆ ಅಲ್ಲ, ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ನಾನು ಡೆಫಿನೆಟ್ಲಿ ಹಣ ಹಾಕ್ತೀನಿ. ಸೊ ಈಗ ಅತಿ ಶೀಘ್ರದಲ್ಲಿ, ಸೊ ಇನ್ನೇನು ಕೆಲವೇ ಕೆಲವೊಂದಿಷ್ಟು ದಿನದಲ್ಲಿ ನಾನು ನಿಮ್ಗೆ ಹಣ ಹಾಕ್ತೀನಿ. ಈಗ ಸದ್ಯಕ್ಕೆ ನಮ್ಮ ಹತ್ರ ಎರಡು ಸಾವಿರದ ನಾಲ್ಕುನೂರು ಕೋಟಿ ಹಣ, ಅಂದ್ರೆ ಒಂದ್ ತಿಂಗಳದ ಹಣ ಮಾತ್ರ ಇರುವಂತದ್ದು. ಇನ್ನು ಎರಡು ತಿಂಗಳದ ಹಣ ಬಿಡುಗಡೆ ಮಾಡುವುದು ಬಾಕಿ ಇದೆ ಅಂತೆ. ಅಂದ್ರೆ ಟೋಟಲಿ ನಿಮಗೆ ಮೂರು ತಿಂಗಳ ಹಣ ಸದ್ಯಕ್ಕೆ ಹಾಕ್ತಾರೆ, ಅಥವಾ ಎರಡು ತಿಂಗಳದಾದ್ರೂ ಕಂಪಲ್ಸರಿ ಹಾಕೊಡ್ತೀವಿ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಹಣಕಾಸು ಇಲಾಖೆಯಿಂದ ಇನ್ನೂ ಹಣ ಬಿಡುಗಡೆ ಆಗ್ಬೇಕು. ನಾನು ಹಣಕಾಸು ಇಲಾಖೆಗೆ ಒಂದು ನೋಟಿಸ್ ಕೂಡ ಕಳಿಸ್ತೀನಿ. ಸಿ ಎಂ ಅವರ ಹತ್ರನೂ ಕೂಡ ನಾನು ಮಾತುಕತೆ ಮಾಡ್ತೀನಿ. ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಹತ್ರ ಎಲ್ಲರ ಹತ್ರನೂ ಕೂಡ ನಾನು ಚರ್ಚೆ ಮಾಡ್ತೀನಿ. ಸೊ ಎಲ್ಲ ಚರ್ಚೆ ಮಾಡಿದ ತಕ್ಷಣ ನಿಮಗೆ ಡೆಫಿನೆಟ್ಲಿ ಹಣವನ್ನ ನಾವು ಹಾಕೊಡುವಂತಹ ಕೆಲಸವನ್ನ ಈಗ ಸದ್ಯಕ್ಕೆ ನಡೆಸ್ತೀವಿ ಅಂತ ಅನ್ನುವಂತಹ ಒಂದು ಅಭಿಪ್ರಾಯವನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರುವಂತದ್ದು ವೀಕ್ಷಕರ. ಸೊ ಎಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಯಾರು ನಂಬ್ತಿರೋ ಬಿಡ್ತಿರೋ ನಿಮಗ್ ಬಿಟ್ಟಿದ್ದು, ಡೆಫಿನೆಟ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ರೀತಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ನಾನು ಒಂದೊಂದ್ಸಾರಿ ಎರಡು ತಿಂಗಳದ್ದು ಕೂಡ ಡಿಲೇ ಆಗ್ಬೋದು, ಆದ್ರೆ ಡೆಫಿನೆಟ್ಲಿ ನಾನು ಯಾವ ಕಂತುಗಳನ್ನು ಕೂಡ ಮಿಸ್ ಮಾಡಿಲ್ಲ, ಅವುಗಳನ್ನ ಹಾಕೊಡ್ತಾನೆ ಇದೀವಿ. ಈಗ ನೋಡಿ, ಒಂದ್ ತಿಂಗಳದ ಎರಡು ತಿಂಗಳದ ಪೆಂಡಿಂಗ್ ಉಳಿತಪ್ಪ ಅಂದ್ರೆ ಆ ತಿಂಗಳದ್ ಬಿಟ್ಟು ಮುಂದಿನ ತಿಂಗಳದ ಅಮೌಂಟ್ ಹಾಕೋದಿಲ್ಲ ನಾವು. ಈ ರೀತಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಆ ತಿಂಗಳದನ್ನ ಕ್ಲಿಯರ್ ಮಾಡ್ಕೊಂಡು ಆಮೇಲೆ ಈ ತಿಂಗಳದನ್ನ ನಾವು ಹಾಕ್ತಾ ಹೋಗ್ತೀವಿ. ಹೀಗೆ ಹಿಂದಿನ ಕಂತುಗಳನ್ನು ಪೆಂಡಿಂಗ್ ಉಳಿಸಿ ಅವುಗಳನ್ನ ಅಲ್ಲೇ ಸ್ಟಾಪ್ ಮಾಡಿ ಮುಂದಿನ ತಿಂಗಳದನ್ನ ಹಾಕೋತ ಹೋಗೋದಿಲ್ಲ. ಸೊ ಈಗ ಎರಡು ತಿಂಗಳ ಮೂರು ತಿಂಗಳ ಪೆಂಡಿಂಗ್ ಉಳಿದಿದೆ ಅಂದ ಬಳಿಕ ಅವುಗಳನ್ನ ಹಾಕ್ತಾನೆ ಮುಂದಿನ ಕಂತುಗಳನ್ನು ಕೂಡ ಹಾಕ್ತಾ ಬರ್ತೀವಿ. ಸೊ ಅವುಗಳನ್ನ ಪೆಂಡಿಂಗ್ ಏನೇ ಉಳಿಸ್ಬಿಡೋದಿಲ್ಲ ನಾವು ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ನೋಡಿ, ಇಷ್ಟು ಅಪ್ಡೇಟ್ಸ್ ನಾವು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಂದ ಕಲೆಕ್ಟ್ ಮಾಡ್ಕೊಂಡು ನಿಮ್ ಮುಂದೆ ತಂದು ಇಡ್ತಾ ಇದೀವಿ, ಇಟ್ಟಿದೀವಿ ಕೂಡ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ, ಡೆಫಿನೆಟ್ಲಿ ಹಣ ಜಮಾ ಆಗತ್ತೆ. ಸೊ ಇಷ್ಟು ಅಪ್ಡೇಟ್ ನಿಮ್ಗೆ ಸಿಕ್ಕಿದೆ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.